ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಯಾವ ವಿಡಿಯೋದಲ್ಲೂ ಈ ರೀತಿ ಕೇಳಲಿಲ್ಲ, ಆದರೆ ಈ ವಿಡಿಯೋದಲ್ಲಿ ಜೆನ್ಯೂನ್ ಆಗಿ ನೀವು ಹೇಗಿದ್ದೀರಾ ಅಂತ ತಿಳ್ಕೊಳ್ಳೋಕೆ ಕೇಳ್ತಿದ್ದೀನಿ. ಯಾಕಂದರೆ ಇವತ್ತು ನಾವು ತುಂಬ ಮುಖ್ಯವಾದ, ಮನಸ್ಸಿಗೆ ಹತ್ತಿರವಾದ ಒಂದು ವಿಷಯದ ಬಗ್ಗೆ ಮಾತಾಡ್ಕೊಳ್ಬೇಕು. ಜೂನ್ ಮಂತ್ಗೆ ಒಂದು ಸ್ಪೆಷಾಲಿಟಿ ಇದೆ. ಅಫ್ಕೋರ್ಸ್ ಇದು ಜುಲೈ ಮಂತ್, ಆದರೆ ಜೂನ್ ಮಂತ್ಗೆ ಒಂದು ಸ್ಪೆಷಾಲಿಟಿ ಇದೆ. ಅದೇನಂದರೆ ಈ ಜೂನ್ ಮಂತ್ನ men's mental health awareness month ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಇದೆ, ಬೇಕಾದರೆ ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ. ಮೆನ್ಸ್ನ ಮೆಂಟಲ್ ಹೆಲ್ತ್ ಹೇಗಿರುತ್ತೆ, ಅವ್ರಿಗೂ ಪ್ರಾಬ್ಲಮ್ಸ್ ಇರುತ್ತಾ, ಇದು ನಿಜವಾಗ್ಲೂ ಸೀರಿಯಸ್ ಆದ ವಿಷಯನ ಅಂತ ತುಂಬ ಜನ ಅಂದ್ಕೊಳ್ತೀರ. ಆದರೆ ಆ ಆಲೋಚನೆನ ನಾವು ಈ ದಿನ ಕ್ವೆಶನ್ ಮಾಡೋಣ. ಇದು ಕೇವಲ ಒಂದು ವಿಡಿಯೋ ಅಲ್ಲ, ನಮ್ಮ ಫ್ರೆಂಡ್ಸ್ನ ಜೊತೆ, ನಮ್ಮ ಬ್ರದರ್ಸ್ ಆ್ಯಂಡ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಜೊತೆ ಜೆನ್ಯೂನ್ ಆಗಿ ಕನೆಕ್ಟ್ ಆಗೋಕ್ಕೆ ಒಂದು ಚಿಕ್ಕ ಪ್ರಯತ್ನ. ಇವಾಗ ನೀವು ಮೆನ್ಸ್ನ ಮೆಂಟಲ್ ಹೆಲ್ತ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ತಿಳ್ಕೊಳ್ಬೇಕು ಅಂದರೆ ನೋರಾ ವಿನ್ಸೆಂಟ್ನ ಕತೆ ನೀವು ತಿಳ್ಕೊಳ್ಬೇಕು. ಈ ಮೇಲ್ ಅನ್ನೋ ರೋಲ್ ಎಷ್ಟು ಕಷ್ಟ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ಈ ಸ್ಟೋರಿ ನಿಮಗೆ ಖಂಡಿತ ಯೂಸ್ ಆಗುತ್ತೆ. ಪ್ರೆಸೆಂಟ್ ಇರೋ ಸೊಸೈಟಿಯಲ್ಲಿ ಪುರುಷನಾಗಿ ಬದುಕೋದು ಎಷ್ಟು ಕಷ್ಟ ಅಂತ ಅರ್ಥ ಮಾಡ್ಕೊಂಡಿರೋ ಒಬ್ಬ ಅಮೇರಿಕನ್ ರೈಟರೇ ನೋರಾ ವಿನ್ಸೆಂಟ್. ನೋರಾ ಅನ್ನೋರು ಒಂದು ಜರ್ನಲಿಸ್ಟ್, ಹಾಗೆ ಜೆಂಡರ್ ಆ್ಯಂಡ್ ಐಡೆಂಟಿಟಿ ಟಾಪಿಕ್ನ ಮೇಲೆ ತುಂಬ ಇಂಟ್ರೆಸ್ಟ್ ಇರೋ ಪರ್ಸನ್. ಅದರಲ್ಲೂ ಪುರುಷರ ಲೈಫ್ ತುಂಬ ಈಸಿ ಲೈಫ್ ಅಂತ ಅವರು ಸ್ಟ್ರಾಂಗ್ ಆಗಿ ನಂಬ್ತಿದ್ರು. ಮೇಲ್ ಪ್ರಿವಿಲೇಜ್ ಅನ್ನೋದು ತುಂಬ ನಿಜ ಅಂತ ಪ್ರೂವ್ ಮಾಡೋಕ್ಕೆ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಡಿಸೈಡ್ ಆದರು. ಈ ಎಕ್ಸ್ಪೆರಿಮೆಂಟ್ಗೋಸ್ಕರ ಅವರು ಪುರುಷರ ಹಾಗೆ ಮೇಕಪ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ವಾಯ್ಸ್ ಟ್ರೈನಿಂಗ್ ತಗೊಂಡ್ರು, ಹಾಗೆ ಅಪ್ಪರ್ ಬಾಡಿ ಸ್ವಲ್ಪ ಬಲ್ಕ್ ಆಗಿ ಕಾಣಿಸೋಕೆ ಮಸಲ್ ಸಹ ಇನ್ಕ್ರೀಸ್ ಮಾಡಿದ್ರು. ನೋರಾನ ಇದಕ್ಕೆ ಮುಂಚೆ ಯಾರಾದರೂ ಪರಿಚಯ ಇಲ್ಲದೆ ಇರೋರು ನೋಡಿದ್ರೆ ಖಂಡಿತ ಇವ್ರನ್ನ ಅವರು ಮೆನ್ ಅಂತ ಅನ್ಕೊಳ್ಳೋ ಹಾಗೆ ಅವ್ರನ್ನ ಅವರು ಬದಲಾಯಿಸ್ಕೊಂಡ್ರು. ಹದಿನೆಂಟು ತಿಂಗಳವರೆಗೂ ಒಂದು ಮೆನ್ನಾಗಿ ಬದುಕಿದ್ರು. ತನ್ನ ಹೆಸರನ್ನ ಸಹ ನೋರಾದಿಂದ ನೆಡ್ ಅಂತ ಚೇಂಜ್ ಮಾಡಿಕೊಂಡು ಮೆನ್ಸ್ನ ಲೈಫ್ ಸ್ಟೈಲ್ನ ಇಮಿಟೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅಂದರೆ ಅವಾಗವಾಗ ಬೌಲಿಂಗ್ಗೆ ಹೋಗೋದು, ಹುಡುಗಿರ ಜೊತೆ ಡೇಟ್ಸ್ಗೆ ಹೋಗೋದು, ಮೇಲ್ ಫ್ರೆಂಡ್ಸ್ನ ಜೊತೆ ಕ್ಲಬ್ಸ್ಗೆ ಹೋಗೋದು, ಇಂಥದ್ದನ್ನೆಲ್ಲ ಮಾಡಿದ್ರು. ಈ ಎಕ್ಸ್ಪೆರಿಮೆಂಟಲ್ಲಿ ಅವರು ತುಂಬ ಶಾಕಿಂಗ್ ವಿಷಯಗಳನ್ನ ತಿಳ್ಕೊಂಡ್ರು. ಪುರುಷರ ಲೈಫ್ ಹೊರಗೆ ಸ್ಟ್ರಾಂಗ್ ಆಗಿ ಕಾಣಿಸಿದ್ರು ಒಳಗೆ ಎಷ್ಟು ಪ್ರೆಷರ್, ಎಷ್ಟು ಕಾಂಪಿಟಿಷನ್, ಎಷ್ಟು ಎಮೋಷ್ನಲ್ ಐಸೋಲೇಷನ್ ಇದೆಯೋ ಅವರು ಅರ್ಥ ಮಾಡ್ಕೊಂಡ್ರು. ಫ್ರೆಂಡ್ಸ್ ಹತ್ರ ಸಹ ಅವರ ಎಮೋಷನ್ನ ಕ್ಲಿಯರಾಗಿ ಶೇರ್ ಮಾಡ್ಕೊಳ್ತಿಲ್ಲ ಅನ್ನೋದನ್ನ ಅವರು ತಿಳ್ಕೊಂಡ್ರು. ಒಬ್ರನ್ನ ಹೆಲ್ಪ್ ಕೇಳೋಕೆ ಸಹ ತುಂಬ ಹಿಂಜರಿತಿದ್ದಾರೆ ಅನ್ನೋದನ್ನ ತಿಳ್ಕೊಂಡ್ರು. ಅವರು ಫೈನಲ್ ಆಗಿ ಪ್ರೆಸೆಂಟ್ ಇವಾಗಿರೋ ಸೊಸೈಟಿಯಲ್ಲಿ ಒಬ್ಬ ಪುರುಷನಾಗಿರೋದು ಎಷ್ಟು ಕಷ್ಟನೋ, ಎಮೋಷ್ನಲ್ ಸಪೋರ್ಟ್ ಇಲ್ಲದೆ ಇರೋದು ಎಷ್ಟು ಪೇನ್ಫುಲ್ ಆಗಿರುತ್ತೋ ಅನ್ನೋ ಈ ಡೀಟೇಲ್ಸ್ನೆಲ್ಲ ತನ್ನ ಎಕ್ಸ್ಪೆರಿಮೆಂಟ್ನ ಮೂಲಕ ತಿಳ್ಕೊಂಡು ಅದರಿಂದ ಆದ ಎಕ್ಸ್ಪೀರಿಯನ್ಸ್ನ ಸೆಲ್ಫ್ ಮೇಡ್ ಮ್ಯಾನ್ ಅನ್ನೋ ಬುಕ್ಕಲ್ಲಿ ಬರೆದಿದ್ದಾರೆ. ಈ ಎಕ್ಸ್ಪೀರಿಯನ್ಸ್ ತನ್ನ ಮೆಂಟಲ್ ಹೆಲ್ತ್ನ ಮೇಲೆ ತುಂಬ ಇಂಪ್ಯಾಕ್ಟ್ ತೋರಿಸ್ತು.
ನೋರಾ ಕಂಪ್ಲೀಟಾಗಿ ಡಿಪ್ರೆಷನ್ಗೆ ಗುರಿಯಾದರು. ಸೈಕ್ಯಾಟ್ರಿ ಫೆಸಿಲಿಟಿಯಲ್ಲಿ ಅಡ್ಮಿಟ್ ಸಹ ಮಾಡಿದ್ರು. ನಂತರ ಅವರು ಆ ಡಿಪ್ರೆಷನ್ನಿಂದ ತನ್ನ ಪ್ರಾಣವನ್ನು ಸಹ ಕಳ್ಕೊಂಡ್ರು. ಇದೊಂದು ವಿಮೆನ್ ಪಾಯಿಂಟ್ ಆಫ್ ವ್ಯೂ ಇಂದ ಪುರುಷರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳೋಕೆ ಒಂದು ರಿಯಲ್ ಲೈಫ್ ಎಕ್ಸಾಂಪಲ್. ಮೆನ್ಸ್ ಎಷ್ಟು ಸೈಲೆಂಟಾಗಿ ಸಫರ್ ಆಗ್ತಿದ್ದಾರೆ ಅನ್ನೋದನ್ನ ಇದರ ಮೂಲಕ ನಾವು ಕ್ಲಿಯರ್ ಆಗಿ ತಿಳ್ಕೊಳ್ಬೋದು. The strong man chained by society. Society ಅನ್ನೋ ಚೈನಲ್ಲಿ ಸ್ಟಕ್ ಆಗಿರೋ ಒಬ್ಬ ಸ್ಟ್ರಾಂಗ್ ಮ್ಯಾನ್. ಚಿಕ್ಕ ವಯಸ್ಸಿಂದ ಹುಡುಗರಿಗೆ ಏನು ಕಲಿಸಿದ್ದಾರೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಗಂಡು ಮಕ್ಕಳು ಅಳಬಾರ್ದು, ಯಾವಾಗಲೂ ಧೈರ್ಯವಾಗಿರಬೇಕು, ಯಾರ ಮುಂದೆನೂ ಕಡಿಮೆ ಆಗಬಾರ್ದು, ಬಲಹೀನವಾಗಿ ಪ್ರವರ್ತಿಸಬಾರ್ದು, ಬರೀ ಮಾತಾಡಬೇಡ, ಕೆಲಸ ಮಾಡಿ ತೋರಿಸು, ಇಂತಹ ಮಾತುಗಳನ್ನೇ ಹೇಳಿ ಬೆಳೆಸಿರ್ತಾರೆ. ಈ ಸೋಷಿಯಲ್ ಕಂಡೀಷನ್ಸಿಂದ ಹುಡುಗರು ಮಸ್ಕ್ಯುಲಿನ್ ಆಗಿ ಬೆಳೀತಾರೆ. ಆ ಮಸ್ಕ್ಯುಲಿನಿಟಿ ಪ್ರೆಷರಲ್ಲಿ ನಂತರ ಬ್ರೇಕ್ ಆಗಿ ಸೆನ್ಸಿಟಿವಿಟಿನ ಕಳ್ಕೊಳ್ತಿದ್ದಾರೆ. ನಿಜವಾದ ಮ್ಯಾನ್ ಎಷ್ಟು ಕಷ್ಟ ಬಂದರೂ ಧೈರ್ಯವಾಗಿ ನಿಲ್ತಾನೆ, ದುಃಖ ಪಡಲ್ಲ, ಒಂದು ವೇಳೆ ಪಟ್ಟರು ಹೊರಗೆ ತೋರಿಸ್ಕೊಳ್ಳಲ್ಲ ಅಂತ ಹೇಳ್ತಾ ಡೀಪ್ ಕಲ್ಚರಲ್ ಸರ್ಕಲಲ್ಲಿ ಅವ್ರನ್ನ ಬಂಧಿಸ್ತಿದ್ದಾರೆ. ಚಿಕ್ಕ ವಯಸ್ಸಲ್ಲಿ ಆಟಾಡೋವಾಗ ಬಿದ್ದೋದ್ರೆ ಕಾಲ್ಗೆ ಏಟ್ ಬಿದ್ದು ನೋವಾಗ್ತಿದೆ ಅಂತ ಅತ್ರೆ, ಏನೋ ಹುಡುಗಿರ್ ಥರ ಅಳ್ತೀಯ, ಹುಡುಗ ತಾನೇ ಎದ್ದು ನಿಂತ್ಕೋ ಅಂತ ದೊಡ್ಡವರು ಹೇಳೋದನ್ನ ನೀವು ಕೇಳೇ ಇರ್ತೀರ. ಈ ಮಾತುಗಳು ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ತುಂಬ ಡೀಪಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ನಿಮಗೆ ಎರಡು ವಿಷಯಗಳನ್ನ ಒಂದೇ ಸರಿ ಮೈಂಡಲ್ಲಿ ಪ್ಲ್ಯಾನ್ ಮಾಡ್ತಿದ್ದಾರೆ. ಹೇಗೆ ಹೆಣ್ಮಕ್ಳು ಅಳ್ತಾರೆ ಅನ್ನೋ ಒಂದು ಆಲೋಚನೆನ ತುಂಬಿಸ್ತಾರೋ, ಚಿಕ್ಕವರಿಂದಲೂ ಗಂಡ್ಮಕ್ಳು ಅಳಲ್ಲ, ಅಳಬಾರ್ದು ಅಂತ ಮೈಂಡಲ್ಲಿ ಮೆಂಟಲ್ಲಿ ತುಂಬಿಸ್ತಿದ್ದೀವಿ. ಇದನ್ನು ತುಂಬ ಜನ ಕೇರ್ ಮಾಡಲ್ಲ. ಹೀಗೆ ಹೇಳೋಕೆ ಮುಖ್ಯವಾದ ಕಾರಣ ಮೆನ್ ಆರ್ ಫ್ಯಾಮಿಲಿ ಪ್ರೊಟೆಕ್ಟರ್ಸ್ ಅಂತ ಎಲ್ಲರೂ ಅಂದ್ಕೊಳ್ತಿದ್ದಾರೆ. ನಮ್ಮ ಸೊಸೈಟಿಯಲ್ಲಿ ಫ್ಯಾಮಿಲಿಗೆ ಬೇಕಾಗಿರೋದನ್ನೆಲ್ಲ ಒದಗಿಸೋ ಪ್ರೊವೈಡರ್ ಆಗಿ, ಕಷ್ಟ ಬಂದರೆ ಕಾಪಾಡಬೇಕಾದ ಪ್ರೊಟೆಕ್ಟರ್ ಆಗಿ ಇರಬೇಕು ಅನ್ನೋ ಪ್ರೆಷರ್ ಮೆನ್ಸ್ ಮೇಲೆ ಹೆಚ್ಚಾಗಿರುತ್ತೆ. ಫ್ಯಾಮಿಲಿಯೊಳಗೆ ಫಿನಾನ್ಷಿಯಲ್ ಸಿಚುಯೇಷನ್, ಹೊರಗೆ ಸೊಸೈಟಿಯಲ್ಲಿ ಕುಟುಂಬದ ಗೌರವವನ್ನು ಕೇವಲ ಮೆನ್ಸ್ ಮಾತ್ರ ಕ್ಯಾರಿ ಮಾಡಬೇಕು ಅನ್ನೋ ಭಾರ ಹಾಕಿದ್ದಾರೆ. ಸೊ ಅಂತಹ ಮೆನ್ ಮಾನಸಿಕವಾಗಿ ಬಲಹೀನವನ್ನು ತೋರಿಸಿದ್ರೆ ಅದು ಆ ಮೆನ್ನ ಪರ್ಸ್ನಲ್ ಲೈಫ್ ಫೇಲ್ ಆಗಿರೋ ಹಾಗೆ ಮಾತ್ರ ಅಲ್ಲ, ಆ ಫ್ಯಾಮಿಲಿ ಮೊತ್ತ ಸಹ ಫೇಲ್ ಆದ ಹಾಗೆ ನೋಡ್ತಾರೆ. ಅವಾಯ್ಡ್ ಮಾಡೋಕ್ಕಾಗದೆ ಇರೋ ಈ ಭಾರ ಸಹ ಮೆನ್ಸ್ ಡಿಪ್ರೆಷನ್ಗೆ ಹೋಗೋಕೆ ಒಂದು ಮುಖ್ಯವಾದ ಕಾರಣ. ಕಲ್ಚರಲ್ ಪ್ರೆಷರ್ ಒಬ್ಬರ ಜೀವನವನ್ನು ಹೇಗೆ ನಾಶ ಮಾಡುತ್ತೋ ಅರ್ಥ ಮಾಡ್ಕೊಳ್ಳೋಕೆ ಅಭಿಷೇಕ್ ಪಾಂಡಿಯರ್ನ ನಿಜ ಜೀವನ ಕತೆ ಒಂದು ಬೆಸ್ಟ್ ಎಕ್ಸಾಂಪಲ್. ಹದಿನೇಳು ವರ್ಷ ಇರೋವಾಗ ಅವರ ಅಣ್ಣನ ಆಕಸ್ಮಿಕ ಮರಣದಿಂದ ಅವರ ಜೀವನ ತಲೆಕೆಳಗಾಯಿತು. ತೀವ್ರವಾದ ದುಃಖದಲ್ಲಿರೋವಾಗ ರಿಲೇಟಿವ್ಸ್ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿನ ನೆನಪಿಸಿದ್ರು. ಇನ್ಮೇಲೆ ನೀನು ನಿಮ್ಮ ತಂದೆ ತಾಯಿಗೆ ಏಕೈಕ ಆಧಾರ ಅಂತ ಹೇಳಿದ್ರು. ಒಬ್ಬ ಗುಡ್ ಇಂಡಿಯನ್ ಹುಡುಗನ ಹಾಗೆ ಅವರು ತನ್ನ ಭಾವೋದ್ವೇಗಗಳನ್ನ ಒಳಗೆ ಇಟ್ಕೊಂಡು ಓದೋದ್ರ ಮೇಲೆ ಫೋಕಸ್ ಮಾಡಿದ್ರು.
ತನ್ನ ದುಃಖನ ಪಕ್ಕಕ್ಕೆ ಇಕ್ಕಿ ಕೇವಲ ಸ್ಟಡಿ ಮೇಲೆ ಫೋಕಸ್ ಮಾಡಿದ್ರು. ಎ ಟ್ರಿಪಲ್ ಇ ಅಲ್ಲಿ ಒಳ್ಳೆ ರ್ಯಾಂಕ್ ತಗೊಂಡ್ರು. ಒಂದು ದೊಡ್ಡ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೀಟ್ ಸಿಕ್ತು. ಆದರೆ ಆ ಸಕ್ಸಸ್ನ ಒಳಗೊಳಗೆ ವರ್ಸ್ಟ್ ಆಗ್ತಿರೋ ತನ್ನ ಮಾನಸಿಕ ಆರೋಗ್ಯವನ್ನ ಬೆಟರ್ ಮಾಡಲಿಲ್ಲ. ಅದರಿಂದ ಅವ್ರಿಗೆ ಇಂಜಿನಿಯರಿಂಗ್ನ ಫಸ್ಟ್ ಇಯರಲ್ಲೇ ಅವ್ರಿಗೆ ಡಿಪರ್ಸನಲೈಸೇಷನ್ ಡಿಸಾರ್ಡರ್ ಶುರು ಆಯಿತು. ಆದರೆ ಅದನ್ನು ಸಹ ಸುತ್ತ ಇರೋರೆಲ್ಲ ಕೇರ್ ಮಾಡಬೇಡ ಬಿಡು ಅಂತ ಸಲಹೆ ಕೊಟ್ಟರು. ನಂತರ ಒಂದು ಟಾಪ್ ಬಿಸ್ನೆಸ್ ಸ್ಕೂಲಲ್ಲಿ ಎಂ ಬಿ ಎಗೆ ಸೆಲೆಕ್ಟ್ ಆಗಿದ್ದು ಅವನಲ್ಲಿನ ಪ್ರೆಷರ್ನ ಇನ್ನೂ ಹೆಚ್ಚಿಸ್ತು. ಹಾಗೆ ಅಲ್ಲಿ ಸೇರಿದ ಮೊದಲ ವಾರದಲ್ಲೇ ಅವರ ಮಾನಸಿಕ ಆರೋಗ್ಯ ಕಂಪ್ಲೀಟಾಗಿ ಸ್ಪಾಯ್ಲ್ ಆಯಿತು. ಜಾಬ್ಗೆ ಜಾಯ್ನ್ ಆದಮೇಲೆ ಒಬ್ಬ ಕೊಲೀಗ್ನ ಜೊತೆ ಆದ ಚಿಕ್ಕ ಫೈಟಿಂದ ಅವನ ಮೊದಲ ಆಂಗ್ಸೈಟಿ ಅಟ್ಯಾಕ್ಗೆ ದಾರಿ ಮಾಡ್ತು. ಆ ಆಂಗ್ಸೈಟಿ ಅಟ್ಯಾಕ್ ಅವ್ರನ್ನ ಉಸಿರಾಡೋಕೆ ಬಿಡದೇ ಇರೋ ಹಾಗೆ ಮಾಡಿಬಿಡ್ತು. ನಂತರ ಅವ್ರನ್ನ ಒಬ್ಬ ಸೈಕ್ಯಾಟ್ರಿಸ್ಟ್ಗೆ ತೋರಿಸಿದ್ರು. ಡಾಕ್ಟರ್ ಹತ್ರ ಅವರು ಹೇಳಿರೋ ಮೊದಲನೇ ಮಾತು ಏನು ಗೊತ್ತಾ? ನಾನು ಹುಚ್ಚ ಅಲ್ಲ. ನಮ್ಮ ದೇಶದಲ್ಲಿ ಮೆಂಟಲ್ ಹೆಲ್ತ್ನ ವಿಷಯದಲ್ಲಿ ಹೆಲ್ಪ್ ಕೇಳಿದ್ರೆ ಹುಚ್ಚನ ಹಾಗೆ ನೋಡ್ತಾರೆ. ಈ ಭಯ ನಮ್ಮೆಲ್ಲರಲ್ಲೂ ಇದೆ. ಆ ಮಿಸ್ಕನ್ಸೆಪ್ಷನ್ ನಮ್ಮಲ್ಲಿ ಸ್ಟ್ರಾಂಗ್ ಆಗಿ ಇದೆ. ಆದರೆ ಅವನ ಅಮ್ಮ ಅವನ ಜೊತೆ ನಿಂತು ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡಿದ್ರಿಂದ ಅವನ ಸ್ಟೋರಿಯಲ್ಲಿ ಮತ್ತೆ ಒಂದು ಹೋಪ್ ಕಾಣಿಸ್ತು. ಫ್ಯಾಮಿಲಿಯಿಂದ ಬಂದ ಪ್ರಾಬ್ಲಮ್ ಫ್ಯಾಮಿಲಿಯ ಸಪೋರ್ಟಿಂದಾನೇ ಸಾಲ್ವ್ ಆಯಿತು. An invisible war with an unseen enemy. ಕಣ್ಣಿಗೆ ಕಾಣಿಸದೇ ಇರೋ ಶತ್ರುವಿನ ಜೊತೆ ಹೊರಗೆ ಕಾಣಿಸದೇ ಇರೋ ಯುದ್ಧ. ಇದು ಸಿನಿಮಾ ಡೈಲಾಗ್ ಆಗಿದ್ರೂ ಈ ಸಿಚುಯೇಷನ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ನಮ್ಮ ಸುತ್ತ ಇರೋ ಬ್ರದರ್ಸ್, ಫಾದರ್ ಮತ್ತು ನಮ್ಮ ಬೆಸ್ಟ್ ಫ್ರೆಂಡ್ಸ್ ಅವ್ರನ್ನ ನೋಡಿದ್ರೆ ಎಲ್ಲ ನಾರ್ಮಲ್ ಆಗಿ ಸ್ಟ್ರಾಂಗ್ ಆಗಿ ಇರೋ ಹಾಗೆ ಕಾಣಿಸುತ್ತೆ. ಹೊರಗೆ ನಗ್ತಾ ತುಂಬ ಕಾನ್ಫಿಡೆಂಟ್ ಆಗಿ ಕಾಣಿಸ್ತಾರೆ. ಅವರು ಲೈಫಲ್ಲಿ ಎಷ್ಟು ಬ್ಯುಸಿಯಾಗಿದ್ರು, ಎಷ್ಟು ಸ್ಟ್ರೆಸ್ಸಲ್ಲಿದ್ದರು ಸ್ಟ್ರಾಂಗ್ ಆಗಿ ಕಾಣಿಸ್ತಾರೆ. ಹೇಗಿದೆಯಾ ಅಂತ ಕೇಳಿದರೆ ಸಿಂಪಲ್ ಆಗಿ I'm fine ಅಂತ ಹೇಳ್ತಾರೆ. ಆದರೆ I am ಫೈನ್ನ ಹಿಂದೆ ಎಷ್ಟು ಪೇಯ್ನ್, ಎಷ್ಟು ಸ್ಟ್ರಗಲ್ ಇದೆಯೋ ನಮಗೆ ತುಂಬ ಸರಿ ಅರ್ಥ ಆಗಲ್ಲ. ಅವರಲ್ಲಿ ತುಂಬ ಜನ ಸೈಲೆಂಟಾಗಿ ಒಳಗೆ ಒಂದು ದೊಡ್ಡ ಹೋರಾಟ ಮಾಡ್ತಿದ್ದಾರೆ. ಆದರೆ ಆ ಹೋರಾಟ ನಾವು ಊಹಿಸೋ ಡಿಪ್ರೆಷನ್ನ ಲಕ್ಷಣಗಳಿಗಿಂತ ಡಿಫ್ರೆಂಟ್ ಆಗಿರುತ್ತೆ. ಮೆಡಿಕಲ್ ಸೈನ್ಸ್ನ ಪ್ರಕಾರ ಪುರುಷರ ಡಿಪ್ರೆಷನ್ ಅವಾಗವಾಗ ಆ ಟಿಪಿಕಲ್ ಡಿಪ್ರೆಷನ್ನ ರೂಪದಲ್ಲಿ ಹೊರಬೀಳುತ್ತೆ. ಡಿಪ್ರೆಷನಲ್ಲಿ ಮೆನ್ಸ್ ಅಳೋದು, ಭಯ ಪಡೋ ಅಂಥದ್ದು ಮಾಡಲ್ಲ. ಅದಕ್ಕೆ ಬದಲು ಕೋಪ, ಇರಿಟೇಷನ್, ಅಗ್ರೆಷನ್ ಹಾಗೆ ನೆಗ್ಲಿಜೆನ್ಸಿನ ತೋರಿಸ್ತಾರೆ. ಯಾಕಂದರೆ ಗಂಡ್ಮಕ್ಳಿಗೆ ಚಿಕ್ಕ ವಯಸ್ಸಿಂದ ಅವರ ಪ್ರಾಬ್ಲಮ್ನ ಹೊರಗೆ ಹೇಳೋದನ್ನ ಕಲಿಸ್ಲಿಲ್ಲ. ಆದರೆ ಆ ದುಃಖದಿಂದ ನಮ್ಮಲ್ಲಿ ಆಗೋ ಎಫೆಕ್ಟ್ನ ಹೊರಗೆ ತೋರಿಸದೆ ಇರೋದನ್ನು ತುಂಬ ನಾರ್ಮಲೈಸ್ ಮಾಡಿಬಿಟ್ರು. ಫೇಮಸ್ ಪೀಪಲ್ಗೆ ಪ್ರೆಷರ್ ಇನ್ನಷ್ಟು ಹೆಚ್ಚಾಗಿರುತ್ತೆ. ಇಂಡಿಯನ್ ಕ್ರಿಕೆಟ್ ಐಕಾನ್ ವಿರಾಟ್ ಕೊಹ್ಲಿಯ ಸ್ಟೋರಿ ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಅಗ್ರೆಷನ್, ಫಿಟ್ನೆಸ್ ಹಾಗೆ ಸ್ಟ್ರಾಂಗ್ ಮೈಂಡ್ಸೆಟ್ಗೆ ಸಿಂಬಲ್ ಆಗಿರೋ ಕೊಹ್ಲಿ ಸಹ ಪ್ರೆಷರ್ನಿಂದ ಹೇಗೆ ಸಫರ್ ಆದರೂ ಒಂದು ಇಂಟರ್ವ್ಯೂಯಲ್ಲಿ ಹೇಳಿದ್ದಾರೆ. ತಾನು ಮಾನಸಿಕವಾಗಿ ಟಯರ್ಡ್ ಆದಾಗ ಮೈಂಡ್ ಆ್ಯಂಡ್ ಬಾಡಿ ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳೋವಾಗ ಸಹ ಇಂಟೆನ್ಸಿಟಿನ ಕಡಿಮೆ ಮಾಡದೆ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲವನ್ನ ಓಪನ್ ಆಗಿ ಅವರೇ ಅಕ್ಸೆಪ್ಟ್ ಮಾಡಿಕೊಂಡ್ರು. ಇದು I'm fine ಅನ್ನೋ ಮಾಸ್ಕ್ನ ಹಿಂದೆ ನಡೆಯೋ ಇಂಟರ್ನಲ್ ಸ್ಟ್ರಗಲ್ಗೆ ಬೆಸ್ಟ್ ಎಕ್ಸಾಂಪಲ್. ಬಲಹೀನವಾಗಿದ್ದೀನಿ ಅಂತ ಅಂಗೀಕರಿಸೋಕ್ಕಿಂತ ಬಲವಾಗಿರೋ ಹಾಗೆ ನಟನೆ ಮಾಡೋದು ಇನ್ನೂ ಘೋರವಾದ ವಿಷಯ. ಸರಿ, ಅವರು ಸೈಲೆಂಟ್ ಆಗಿರ್ತಾರೆ, ಅದರಿಂದ ನಮಗೇನು ಅಂತ ಅನ್ಕೊಳ್ಬೋದು. ಆದರೆ ಆ ನಮಗೇನು ಅನ್ನೋ ಆಲೋಚನೆಯಿಂದ ನಡೀತಿರೋ ಸಂಘಟನೆಗಳು ಇನ್ನೂ ದುಃಖಕರವಾದದ್ದು. ಅದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ಭಾರತ ದೇಶದಲ್ಲಿ ಮೆನ್ಸ್ನ ಸೈಲೆಂಟ್ ಸ್ಟ್ರಗಲ್ ನೀವು ತಿಳ್ಕೊಳ್ಬೇಕು. ಒಂದು ವೇಳೆ ಇದೆಲ್ಲ ಸಹ ಒಂದು ಕತೆ ಅಂತ ನಿಮಗೆ ಅನ್ಸಿದ್ರೆ ಈ ನಂಬರ್ಸ್ನ ಒಂದು ಸರಿ ಅಬ್ಸರ್ವ್ ಮಾಡಿ. Gender wise suicide statistics in India, N C R B data ಪ್ರಕಾರ ಭಾರತ ದೇಶದಲ್ಲಿ ಸೂಸೈಡ್ ಮಾಡ್ಕೊಳ್ಳೋ ಪುರುಷರು seventy two point five percent ಇದ್ದಾರೆ. ಇದು ಮಹಿಳೆಯರಿಗಿಂತ ಟೂ ಆ್ಯಂಡ್ ಹಾಫ್ ಟೈಮ್ಸ್ ಹೆಚ್ಚು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಂಬತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂಬತ್ತು ಜನ ಪುರುಷರು ಆತ್ಮಹತ್ಯೆ ಮಾಡಿಕೊಂಡ್ರು. ಎರಡು ಸಾವಿರದ ಇಪ್ಪತ್ತೊಂದರ ಟೈಮ್ಗೆ ಆ ಸಂಖ್ಯೆ ಒಂದು ಲಕ್ಷದ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತಕ್ಕೆ ಬೆಳೆದಿದೆ. ಅಂದರೆ ಏಳು ವರ್ಷದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ಗಿಂತ ಹೆಚ್ಚಾಗಿದೆ. ಸೊ ಪ್ರಾಬ್ಲಮ್ ಅಲ್ಲಿನ ತೀವ್ರತೆನ ನಾವು ಅರ್ಥ ಮಾಡ್ಕೊಳ್ಬೇಕು. ಮ್ಯಾರೇಜ್ ಆದ ಪುರುಷರ ಪರಿಸ್ಥಿತಿ ಇನ್ನೂ ವರ್ಸ್ಟ್ ಆಗಿದೆ. ಅವರ ಸೂಸೈಡ್ ರೇಟ್ ಮ್ಯಾರಿಡ್ ವಿಮೆನ್ಸ್ಗಿಂತ ಆಲ್ಮೋಸ್ಟ್ ತ್ರೀ ಟೈಮ್ಸ್ ಹೆಚ್ಚಾಗಿದೆ. ಸೂಸೈಡ್ಗೆ ಮುಖ್ಯವಾದ ಕಾರಣ ಫಿನಾನ್ಷಿಯಲ್ ಪ್ರಾಬ್ಲಮ್ ಅಂತ ತುಂಬ ಜನ ಭಾವಿಸಿದಾಗ ಎನ್ ಸಿ ಆರ್ ಬಿ ಪ್ರಕಾರ ತರ್ಟಿ ಟೂ ಪರ್ಸೆಂಟ್ಗಿಂತ ಹೆಚ್ಚು ಸೂಸೈಡ್ಸ್ಗೆ ಮುಖ್ಯವಾದ ಕಾರಣ ಫ್ಯಾಮಿಲಿ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ಇದು ಕೇವಲ ಪರ್ಸನಲ್ ಕ್ರೈಸಿಸ್ ಅಲ್ಲ, ರಿಲೇಶನ್ಶಿಪ್ ಕ್ರೈಸಿಸ್ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಕೆಲವು ಸರಿ ಈ ಮೆಂಟಲ್ ಸ್ಟ್ರೆಸ್ನಿಂದ ಫಿಸಿಕಲ್ ಪ್ರಾಬ್ಲಮ್ ಸಹ ಶುರುವಾಗುತ್ತೆ. ಯಾಕಂದರೆ ಮೈಂಡ್ ಬಾಡಿಗೆ ಕನೆಕ್ಟ್ ಆಗೇ ಇರುತ್ತೆ. Stomach pain, headache, sleepless nights, high blood pressure, heart problem, diabetes ಇವೆಲ್ಲ ಒಳಗಿರೋ ಪ್ರಾಬ್ಲಮ್ಗೆ ಸಿಗ್ನಲ್ಸ್ ಆಗ್ಬೋದು. ಡಾಕ್ಟರ್ನ ಬಳಿ ಹೋದರೆ ಫಿಸಿಕಲಿ ಟ್ರೀಟ್ಮೆಂಟ್ ಮಾಡ್ತಾರೆ ಹೊರತು ಅಸಲಿಗೆ ರೂಟ್ ಕಾಸ್ ಆದ ಮೆಂಟಲ್ ಸ್ಟ್ರೆಸ್ನ ಅಡ್ರೆಸ್ ಮಾಡಲ್ಲ. ಆವಾಗ ಪ್ರಾಬ್ಲಮ್ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅದು ಕ್ರಾನಿಕ್ ಡಿಸೀಸ್ ಆಗಿ ಬದಲಾಗುತ್ತೆ. ತುಂಬ ಜನ ಈ ವಿಷಯದಲ್ಲಿ ಥೆರಪಿಸ್ಟ್ನ ಸಜೆಸ್ಟ್ ಮಾಡ್ತಾರೆ. ಆದರೆ ಇನ್ನೊಂದು ಕಡೆ ತುಂಬ ಜನ ಹೇಳೋದೇನೆಂದರೆ ಈ ಡಿಪ್ರೆಷನ್ ಆ್ಯಂಡ್ ಆಂಗ್ಸೈಟಿಗಳು ಹಣ ಇರೋರಿಗೆ ಬರುತ್ತೆ ಅಂತ, ಥೆರಪಿ ಒಂದು ಲಕ್ಸುರಿ ಅಂತ ಕೆಲವರು ವಾದ ಮಾಡ್ತಾರೆ. ಆದರೆ ಮೊದಲು ಮಾತಾಡೋದು ಒಳ್ಳೆಯದು. ಈ ಮಾತಾಡೋದನ್ನು ನೀನು ಹುಡುಗ ಸ್ಟ್ರಾಂಗ್ ಆಗಿರಬೇಕು ಅನ್ನೋ ಮೈಂಡ್ಸೆಟ್ ಇರೋರ ಜೊತೆ ಮಾತಾಡಿದ್ರೆ ನಿಮ್ಮ ಮಾತು ಬಾಯಿಂದ ಬರೋಕೆ ಮುಂಚೆನೇ ನಿಮ್ಮನ್ನ ಸ್ಟಾಪ್ ಮಾಡಿಬಿಡ್ತಾರೆ. ಅದಕ್ಕೆ ಪ್ರೊಫೆಷ್ನಲ್ಸ್ನ ಹತ್ರ ಹೋಗಬೇಕು. ಯಾಕಂದರೆ ಈ ರೀತಿಯ ಮಾತುಗಳನ್ನ ಕೇಳೋ ತಾಳ್ಮೆ ಅವ್ರಿಗಿರುತ್ತೆ. ಹಾಗೆ ನೀವು ಏನು ಮಾಡಿದ್ರೆ ಸ್ಲೋ ಆಗಿ ಬೆಟರ್ ಆಗ್ತೀರಾ ಅನ್ನೋದನ್ನ ಸಹ ಇವರು ಗೈಡ್ ಮಾಡ್ತಾರೆ. ಅದಕ್ಕೆ ಸಂಬಂಧಿಸಿದ ತುಂಬ ಟೋಲ್ ಫ್ರೀ ನಂಬರ್ ಸಹ ನಿಮಗೆ ಗೂಗಲಲ್ಲಿ ಸಿಗುತ್ತೆ.
ಇದಕ್ಕೆ ಇರೋ ಸೊಲ್ಯೂಷನ್ ನಾವೆಲ್ಲರೂ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದೆ. ಮೊದಲು ಪುರುಷರು ಅಂದರೆ ಏನು ಅನ್ನೋದನ್ನ ನಾವು ರೀಡಿಫೈನ್ ಮಾಡ್ಕೊಳ್ಬೇಕು. ಸ್ಟ್ರೆಂತ್ ಅಂದರೆ ಎಮೋಷನ್ಲೆಸ್ ಆಗಿ ಇರೋದಲ್ಲ, ಒಂದು ರೋಬೋ ಹಾಗೆ ಇರೋದಲ್ಲ. ಸ್ಟ್ರೆಂತ್ ಅಂದರೆ ತನ್ನ ಎಮೋಷನ್ಸ್ನ ಅರ್ಥ ಮಾಡ್ಕೊಳ್ಳೋದು, ಅವುಗಳನ್ನ ಹೆಲ್ದಿಯಾಗಿ ಎಕ್ಸ್ಪ್ರೆಸ್ ಮಾಡೋ ಧೈರ್ಯ ಹೊಂದಿರೋದು, ಅವಶ್ಯಕತೆ ಇದ್ದಲ್ಲಿ ಹೆಲ್ಪ್ ಕೇಳೋಕೆ ಭಯ ಪಡದೇ ಇರೋದು. ಇದೇ ನಿಜವಾದ ಬಲ. ಸೊ ಇಂತಹ ಮೆಂಟಲ್ ಹೆಲ್ತ್ ಕ್ರಿಸೈಸಲ್ಲಿರೋರ ಜೊತೆ ಹೇಗೆ ಮಾತಾಡಬೇಕು? ಮೊದಲು ಒಂದು ಒಳ್ಳೆ ಕಾನ್ವರ್ಸೇಷನ್ನ ಜೊತೆ ಸ್ಟಾರ್ಟ್ ಮಾಡಬೇಕು. ಒಬ್ಬ ಫ್ರೆಂಡ್ ಇಲ್ಲ ಫ್ಯಾಮಿಲಿ ಪರ್ಸನ್ಸ್ ಪ್ರಾಬ್ಲಮಲ್ಲಿರೋವಾಗ ಏನು ಹೇಳಬೇಕು ನಿಮಗೆ ಗೊತ್ತಿಲ್ಲದೆ ಇರೋವಾಗ ನೀವು ಏನು ಮಾಡಬೇಕಂದ್ರೆ ಸರಿಯಾದ ಟೈಮ್ ಆ್ಯಂಡ್ ಪ್ಲೇಸ್ನ ಚೂಸ್ ಮಾಡ್ಕೊಳ್ಬೇಕು. ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಪ್ರೈವೇಟ್ ಪ್ಲೇಸಲ್ಲಿ ಒಂದು ಸರಿ ಅವ್ರ ಜೊತೆ ಮಾತಾಡಿ. ನಾನು ಅನ್ನೋ ಮಾತನ್ನು ಹೆಚ್ಚಾಗಿ ಯೂಸ್ ಮಾಡಿ. ನೀನು ಹೇಗಿದ್ಯಾ, ನೀನೇನು ಮಾಡ್ತಿದ್ಯಾ ಅನ್ನೋ ರೀತಿ ಅಲ್ಲದೆ ನಾನು ನಾನು ಹೀಗೆ ಅಂದ್ಕೊಳ್ತಿರ್ತೀನಿ ಅಂತ ಮಾತಾಡೋಕ್ಕೆ ಹೆಚ್ಚಾಗಿ ಟ್ರೈ ಮಾಡಿ. ನೀನು ಈ ನಡುವೆ ನಮ್ಮನ್ನ ಮೀಟ್ ಆಗ್ತಿಲ್ಲ ಅಂತ ಕೇಳೋಕೆ ಬದಲು ಈ ನಡುವೆ ನಾನು ನಿನ್ನ ಮಿಸ್ ಮಾಡ್ಕೊಳ್ತಿದ್ದೀನಿ, ಎಲ್ಲ ಚೆನ್ನಾಗೇ ಇದೆಯಾ ಅಂತ ಕೇಳಿ. ತಾಳ್ಮೆಯಿಂದ ಕೇಳಿ, ಅವ್ರನ್ನ ಮಾತಾಡೋಕೆ ಬಿಡಿ. ನಿಮ್ಮ ರೋಲ್ ಸಲಹೆ ನೀಡೋದಲ್ಲ, ಮೊದಲು ಅವರು ಹೇಳೋದನ್ನ ಕೇಳೋದು. ಅವರ ಭಾವನೆಗಳನ್ನ ಗೌರವಿಸಿ. ಧೈರ್ಯವಾಗಿರು, ಇಲ್ಲ ಅಲ್ಲಿಂದ ಆಚೆ ಬಂದ್ಬಿಡು, ಆಮೇಲೆ ನೋಡ್ಕೊಳ್ಳೋಣ ಈ ರೀತಿ ಅಲ್ಲದೆ ಇದು ತುಂಬ ಕಷ್ಟ ಅನಿಸುತ್ತೆ, ನಾನು ಯಾವಾಗಲೂ ನಿನ್ನ ಜೊತೆ ಇದ್ದೀನಿ ಅಂತ ಭರವಸೆ ಕೊಡಿ. ಪ್ರೊಫೆಷನಲ್ಸ್ ಹೆಲ್ಪ್ಸ್ನ ಎಂಕರೇಜ್ ಮಾಡಿ. ಥೆರಪಿಸ್ಟ್ ಇಲ್ಲ ಕೌನ್ಸಿಲರ್ಸ್ನ ಮೀಟ್ ಮಾಡು ಅಂತ ಸ್ಲೋವಾಗಿ ಅರ್ಥ ಆಗೋ ಹಾಗೆ ಹೇಳಿ. ಇದು ವೀಕ್ನೆಸ್ ಅಲ್ಲ, asking for help is the bravest thing ಅಂತ ಹೇಳಿ. ಅವಾಗವಾಗ ಚೆಕ್ ಮಾಡ್ತೀರಿ. ಕೆಲವು ದಿನಗಳ ನಂತರ ಒಂದು ಮೆಸೇಜ್ ಇಲ್ಲ ಕಾಲ್ ಮಾಡಿ, ನಿನ್ನ ಬಗ್ಗೆನೇ ಥಿಂಕ್ ಮಾಡ್ತಿದ್ದೆ, ಹೇಗಿದೆಯಾ ಅಂತ ಕೇಳಿ. So friends, men's mental health ಅನ್ನೋ ಟಾಪಿಕ್ನ ನೀವು ರಿಟೈರ್ಡ್ ಆದಮೇಲೆ ರಿಪೇರ್ ಮಾಡ್ಕೊಳ್ಳೋ ಪ್ರಾಬ್ಲಮ್ನ ಹಾಗೆ ನೋಡಬೇಡಿ. ಇದೊಂದು ದೊಡ್ಡ ರಿಮೈಂಡರ್. ಜಡ್ಜ್ಮೆಂಟ್ ಇಲ್ಲದೆ ಒಂದು ಸೇಫ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡೋದು, ಅವರ ಮಾತನ್ನು ಕೇಳೋದು, ಪುರುಷರನ್ನು ಭಯ ಇಲ್ಲದೆ ಇರೋ ಹಾಗೆ ಎಂಕರೇಜ್ ಮಾಡೋದು ಸಹ ತುಂಬ ಮುಖ್ಯ. ಮೆನ್ಸ್ ಮೆಂಟಾಲಿಟಿ ಹೆಲ್ತಿಯಾಗಿ ಇರೋವಾಗಲೇ ಅವರು ತಮ್ಮ ಫುಲ್ ಪೊಟೆನ್ಷಿಯಲ್ನ ರೀಚ್ ಆಗಬಲ್ಲರು. ಆವಾಗಲೇ ನಮ್ಮ ಮನೇಲಿ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಮ್ಮ ಸೊಸೈಟಿಯಲ್ಲಿ ರಿಯಲ್ ಪೀಸ್ ಆ್ಯಂಡ್ ಹ್ಯಾಪಿನೆಸ್ ಇರುತ್ತೆ. ಯಾಕಂದರೆ ಒಂದು ಸ್ಟ್ರಾಂಗ್ ಹೆಲ್ದಿ ಸೊಸೈಟಿ ಅನ್ನೋದು ಮೆಂಟಲಿ ಸ್ಟ್ರಾಂಗ್ ಪೀಪಲ್ ಇಂದಾನೇ ಬಿಲ್ಡ್ ಆಗುತ್ತೆ. ಒಬ್ಬ ಮೆನ್ ಮೆಂಟಲಿ ಸ್ಟ್ರಾಂಗ್ ಆಗಿದ್ರೇ ಅವನು ಒಬ್ಬ ಒಳ್ಳೆ ಮಗ, ಒಳ್ಳೆ ಅಪ್ಪ, ಒಳ್ಳೆ ಹಸ್ಬೆಂಡ್ ಆ್ಯಂಡ್ ಒಳ್ಳೆ ಫ್ರೆಂಡ್ ಆಗಿ ಇರೋಕ್ಕಾಗುತ್ತೆ. ಸೊ ಇದೊಂದು ಚಿಕ್ಕ ಟಾಪಿಕ್ನ ಹಾಗೆ ನೋಡಬೇಡಿ. ಪ್ರತಿದಿನ ನಮ್ಮ ಸುತ್ತ ಇರೋ ಮೆನ್ಸ್ಗೆ ಸಪೋರ್ಟ್ ಮಾಡೋಣ. ಅವರು ಅಲೋನ್ ಆಗಿ ಇಲ್ಲ ಅನ್ನೋದನ್ನ ಅವ್ರಿಗೆ ತಿಳಿಯಪಡಿಸೋಣ. ಪ್ರತಿ ಮೆನ್ಸ್ ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳಬಲ್ಲ ಸಪೋರ್ಟ್ ಹೊಂದೋ ಪ್ರಪಂಚನ ನಾವು ಕ್ರಿಯೇಟ್ ಮಾಡೋಣ. ಅದೇ ರಿಯಲ್ ಕೇರ್ ಆ್ಯಂಡ್ ಅದೇ ಅವ್ರಿಗೆ ತುಂಬ ಮುಖ್ಯವಾದ ವಿಷಯ. ಈ ವಿಡಿಯೋದಿಂದ ನಿಮ್ಮ ಮನಸ್ಸಲ್ಲಿ ಒಂದು ಚಿಕ್ಕ ಪಾಸಿಟಿವ್ ಥಾಟ್ ಸ್ಟಾರ್ಟ್ ಆದರೆ ಅದೇ ನನಗೆ ದೊಡ್ಡ ಸಕ್ಸಸ್. ಎಲ್ಲರೂ ಸೇರಿದ್ರೇ ಇಂತಹ ಚೇಂಜಸ್ನ ನಾವು ಮಾಡೋಕ್ಕಾಗುತ್ತೆ. Thanks for watching. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Let's create a positive society. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.